ಹಣ್ಣುಗಳ ರಾಜನೆಂದು ಕರೆಯಲಾಗುವ ಬಾಯಲ್ಲಿ ನೀರೂರಿಸುವ ಮಾವಿನ ಹಣ್ಣುಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳ ಉಡುಪಿಯ ದೊಡ್ಡಣಗುಡ್ಡೆಯ ಶಿವಳ್ಳಿ ಮಾದರಿ ತೋಟಗಾರಿಕಾ ಕ್ಷೇತ್ರದ ಪುಷ್ಪ ಹರಾಜು ಕೇಂದ್ರದ ಆವರಣದಲ್ಲಿ ಆರಂಭಗೊಂಡಿದೆ. ಜಿಲ್ಲಾ ತೋಟಗಾರಿಕಾ ಇಲಾಖೆ ಹಾಗೂ ರಾಮನಗರ ಜಿಲ್ಲಾ ತೆಂಗು ಮತ್ತು ಮಾವು ರೈತ ಉತ್ಪಾದಕರ ಸಂಸ್ಥೆಯ ಜಂಟಿ ಆಶ್ರಯದಲ್ಲಿ ಈ ಮಾವು ಮೇಳ ನಡೆಯುತ್ತಿದೆ. ಕರ್ನಾಟಕದಲ್ಲಿ ವೈವಿಧ್ಯಮಯ ಮಾವಿನ ಹಣ್ಣುಗಳನ್ನು ಅತಿ ಹೆಚ್ಚು ಬೆಳೆಯುವ ರಾಮನಗರ ಜಿಲ್ಲೆಯ ಮಾವು ಉತ್ಪಾದಕರು, ರೈತರು ನೇರವಾಗಿ ಇಲ್ಲಿ ತಾವು ಸಾವಯವ ರೀತಿಯಲ್ಲಿ ಬೆಳೆದ ಅತ್ಯುತ್ತಮ ಗುಣಮಟ್ಟದ ಮಾವಿನ ಹಣ್ಣುಗಳನ್ನು ಈಗ ನೇರವಾಗಿ ಗ್ರಾಹಕರಿಗೆ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಮಧ್ಯವರ್ತಿಗಳಾಗಲಿ ಅಥವಾ ದಲ್ಲಾಳಿಗಳ ಹಸ್ತಕ್ಷೇಪವಾಗಲಿ ಇರೋದಿಲ್ಲ. ರಾಮನಗರ ಜಿಲ್ಲೆಯ ಹದಿಮೂರು ಮಂದಿ ಮಾವು ಬೆಳೆಗಾರರು ಇಲ್ಲಿ ಸದ್ಯ ಇಪ್ಪತ್ತು ಟನ್ ಮಾವನ್ನ ಮಾರಾಟಕ್ಕೆ ತಂದಿದ್ದು, ಗ್ರಾಹಕರ ಬೇಡಿಕೆಯನ್ನು ನೋಡಿಕೊಂಡು ಇನ್ನೂ ಇಪ್ಪತ್ತು ಟನ್ ಮಾವಿನ ಹಣ್ಣನ್ನು ತರಲು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ರಾಮನಗರ ಜಿಲ್ಲೆಯಲ್ಲಿ ಬೆಳೆದ ಬಾದಾಮಿ, ರಸಪುರಿ, ಮಲಗೋವಾ, ತೋತಾಪುರಿ, ಸಿಂಧೂರ, ಮಲ್ಲಿಕಾ, ಶುಗರ್ ಬೇಬಿ, ಬಂಗನ್ಪಲ್ಲಿ, ರತ್ನಗಿರಿ, ಕಾಲಾಪಾಡಿ, ಅಲ್ಫೋನ್ಸಾ ತಳಿಗಳ ಒಟ್ಟು ಇಪ್ಪತ್ತು ಟನ್ ಮನಸೆಳೆಯುವ ಮಾವಿನ ಹಣ್ಣುಗಳು ಸದ್ಯ ಮಾವಿನ ಮೇಳದಲ್ಲಿ ಮಾರಾಟಕ್ಕೆ ಲಭ್ಯವಿದೆ. ಮಾವು ಮೇಳದಲ್ಲಿ ನಾಡಿನಾದ್ಯಂತ ಜನಪ್ರಿಯಗೊಂಡಿರುವ ಅಲ್ಫೋನ್ಸಾ ತಳಿ ಭಾರಿ ಆಕರ್ಷಣೀಯ ಕೇಂದ್ರವಾಗಿದೆ. ಪ್ರತಿಯೊಬ್ಬ ಬೆಳೆಗಾರರು ತಾವು ಬೆಳೆದ ಹಣ್ಣುಗಳನ್ನು ಆಕರ್ಷಕ ರೀತಿಯಲ್ಲಿ ಪ್ರದರ್ಶನಕ್ಕಿಟ್ಟಿದ್ದು, ಆಕರ್ಷಕ ಬಣ್ಣ ಹಾಗೂ ಪರಿಮಳದಿಂದ ಎಲ್ಲರ ಗಮನವನ್ನ ಸೆಳೆಯುತ್ತಿದೆ. ಮೇಳಕ್ಕೆ ಬಂದ ಜನರು ಅತಿ ಹೆಚ್ಚು ಈ ಹಣ್ಣುಗಳನ್ನು ಖರೀದಿಸ್ತಾ ಇದ್ದಾರೆ. ಕೆಜಿಗೆ ಇನ್ನೂರು ರೂಪಾಯಿಯಂತೆ ಇದು ಮಾರಾಟವಾಗ್ತಾ ಇದೆ. ಶುಗರ್ ಬೇಬಿ ತನ್ನ ಗಾತ್ರದ ಹಾಗೂ ಸಕ್ಕರೆಯಂತೆ ಸಿಹಿಯ ಮೂಲಕ ಎಲ್ಲರನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದು, ಇದು ಕೂಡ ಕೆಜಿಗೆ ಮುನ್ನೂರು ರೂಪಾಯಿಯಂತೆ ಮಾರಾಟ ಆಗ್ತಾ ಇದೆ. ಸಿಂಧೂರ ನೂರು, ಮಲ್ಲಿಕಾ ಇಪ್ ಇನ್ನೂರು ರೂಪಾಯಿಗೆ, ರಸಪೂರಿ ನೂರ ಐವತ್ತು, ಬಂಗನ್ಪಲ್ಲಿ ನೂರು ರೂಪಾಯಿ ಮಾರಾಟವಾದರೆ ತೋತಾಪುರಿ ಕೆಜಿಗೆ ಐವತ್ತು ರೂಪಾಯಿ ಕನಿಷ್ಠವಾದಂತಹ ದರವಾಗಿದೆ. ಇಮಾಮ್ ಪಸಂದ್ ತಳಿಯು ಕೆಜಿಯೊಂದಕ್ಕೆ ನಾಲ್ನೂರು ರೂಪಾಯಿ ಇದ್ದು, ಮಾವಿನಲ್ಲೇ ಗರಿಷ್ಠ ದರದ ತಳಿ ಇದಾಗಿದೆ.
ನನ್ನ ಹೆಸರು ಯುಕ್ತ ಹೊಳ್ಳ ಅಂತ, ಕುಂದಾಪುರದಿಂದ. ಇಲ್ಲಿ ಇವತ್ತೆ ದೊಡ್ಡನಗುಡ್ಡೆಯಲ್ಲಿ ಮಾವಿನ ಮೇಳಕ್ಕೆ ಬಂದಿದೆ. ಪ್ರತಿ ವರ್ಷ ಹಲಸು ಮೇಳ ಹಾಗೆಲ್ಲ ಆಗ್ತಿತ್ತು. ಪ್ರತಿ ವರ್ಷ ನಾನು ನನ್ನ ಅಪ್ಪ ಅಮ್ಮನ ಜೊತೆ ಬರ್ತಿದ್ದೆ. ಹಾಗೆ ಈ ವರ್ಷ ಕೂಡ ಮಾವಿನ ಮೇಳಕ್ಕೆ ಬಂದಿದ್ದೆ. ಜಸ್ಟ್ ಈಗಷ್ಟೇ ಬಂದದ್ದಷ್ಟೇ. ಸೊ ಈಗ ಕೆಲವುದೆಲ್ಲ ನೋಡಿದ್ದೆ ಟೇಸ್ಟ್, ತೋತಾಪುರಿ ಮಾವಿನ ಹಣ್ಣು, ಮಲ್ಬಾರು, ಸೊ ತುಂಬ ರೀತಿಯ ಉಂಟು. ಇನ್ನೂ ಬಂದಿದ್ದಷ್ಟೇ. ಈಗ ಎಲ್ಲ ಹಗೂರ ಒಂದೊಂದನ್ನೇ ನೋಡಬೇಕು, ಟೇಸ್ಟ್ ಮಾಡ್ತಾ ಇದ್ದೇನೆ ಈಗ ಒಂದೊಂದೇ ಹಾಗೆ. Thank you.